ಜಿಲ್ಲೆಯು ಕರ್ನಾಟಕದ ಉತ್ತರ ಭಾಗದಲ್ಲಿರುವ ಒಂದು ಐತಿಹಾಸಿಕ ಮತ್ತು ಸಾಂಸ್ಕೃತಿಕವಾಗಿ ಶ್ರೀಮಂತ ಪ್ರದೇಶವಾಗಿದೆ. ಇದರ ಇತಿಹಾಸವನ್ನು ಕೆಳಗೆ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಗದಗ ಜಿಲ್ಲೆಯ ರಚನೆ. ಗದಗ ಜಿಲ್ಲೆಯು ಸಾವಿರದ ಒಂಬೈನೂರ ತೊಂಬತ್ತೇಳು ಆಗಸ್ಟ್ ಇಪ್ಪತ್ನಾಲ್ಕರಂದು ಧಾರವಾಡ ಜಿಲ್ಲೆಯಿಂದ ಬೇರ್ಪಟ್ಟು ಹೊಸ ಜಿಲ್ಲೆಯಾಗಿ ಅಸ್ತಿತ್ವಕ್ಕೆ ಬಂತು. ಗದಗ ನಗರವು ಗದಗ ಜಿಲ್ಲೆಯ ಆಡಳಿತ ಕೇಂದ್ರವಾಗಿದೆ ಮತ್ತು ಇದರ ಅವಳಿ ನಗರ ಬೆಟಗೇರಿ ಜೊತೆ ಸಂಯೋಜಿತ ನಗರ ಆಡಳಿತವನ್ನು ಹೊಂದಿದೆ. ಪುರಾತನ ಹೆಸರುಗಳು. ಗದಗಿಗೆ ಹಿಂದೆ ಕೃತುಕ, ಕೃತುಪುರ, ಕರಡುಗು, ಗಲದುಗು ಮತ್ತು ಗದುಗು ಎಂಬ ಹೆಸರುಗಳಿದ್ದವು. ಇವು ಕಾಲಾಂತರದಲ್ಲಿ ಗದಗ ಎಂದು ರೂಢಿಯಾದವು. ವಾಸ್ತುಶಿಲ್ಪ ಮತ್ತು ಸಾಮ್ರಾಜ್ಯಗಳು. ಗದಗ ಪ್ರದೇಶವು ಪ್ರಾಚೀನ ಕಾಲದಿಂದಲೂ ಹಲವು ಸಾಮ್ರಾಜ್ಯಗಳ ಆಡಳಿತಕ್ಕೆ ಒಳಪಟ್ಟಿತ್ತು. ಇಲ್ಲಿನ ವಾಸ್ತುಶಿಲ್ಪ, ವಿಶೇಷವಾಗಿ ದೇವಾಲಯಗಳು, ಪಶ್ಚಿಮ ಚಾಲುಕ್ಯ, ಕಲ್ಯಾಣಿ ಚಾಲುಕ್ಯ ಸಾಮ್ರಾಜ್ಯದ ಅವಧಿಯಲ್ಲಿ ಅಭಿವೃದ್ಧಿ ಹೊಂದಿದವು. ಕಲ್ಯಾಣಿ ಚಾಲುಕ್ಯರ ರಾಜ ಸೋಮೇಶ್ವರ ಮೊದಲನೇರ ಕಾಲದಲ್ಲಿ ಗದಗ ಶೈಲಿಯ ವಾಸ್ತುಶಿಲ್ಪವು ಹುಟ್ಟಿಕೊಂಡಿತು. ಈ ಶೈಲಿಯು ಕೆತ್ತಿದ ಕಂಬಗಳು ಮತ್ತು ಸೂಕ್ಷ್ಮ ಶಿಲ್ಪಕಲೆಗಳಿಂದ ಗುರುತಿಸಲ್ಪಟ್ಟಿದೆ. ಒಂದು ಸಾವಿರದ ಐವತ್ತು ಸಿಇನಿಂದ ಒಂದು ಸಾವಿರದ ಇನ್ನೂರು ಸಿಇವರೆಗಿನ ನೂರ ಐವತ್ತು ವರ್ಷಗಳ ಅವಧಿಯಲ್ಲಿ ಸುಮಾರು ಐವತ್ತು ದೇವಾಲಯಗಳನ್ನು ನಿರ್ಮಿಸಲಾಯಿತು. ರಾಷ್ಟ್ರಕೂಟರು, ಕಳಚೂರಿಗಳು ಮತ್ತು ಹೊಯ್ಸಳರ ಆಳ್ವಿಕೆಯ ಕುರುಹುಗಳು ಇಲ್ಲಿ ಕಂಡುಬರುತ್ತವೆ. ಒಂದು ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಇಲ್ಲಿ ಕೋಟೆಯನ್ನು ನಿರ್ಮಿಸಿದರು ಎಂಬ ಉಲ್ಲೇಖವೂ ಇದೆ. ಗದಗ ಐತಿಹಾಸಿಕ ಹಿನ್ನೆಲೆ ಮತ್ತು ಪ್ರಾಚೀನತೆ. ಗದಗ ಜಿಲ್ಲೆಯು ಕರ್ನಾಟಕದ ಉತ್ತರ ಭಾಗದಲ್ಲಿರುವ ಒಂದು ಪುರಾತನ ಮತ್ತು ಸಾಂಸ್ಕೃತಿಕವಾಗಿ ಮಹತ್ವದ ಪ್ರದೇಶವಾಗಿದೆ. ಇದರ ಇತಿಹಾಸವು ಸಾವಿರಾರು ವರ್ಷಗಳಷ್ಟು ಹಿಂದಿನದು. ಗದಗವು ಪ್ರಾಗೈತಿಹಾಸಿಕ ಕಾಲದಿಂದಲೂ ಮಾನವ ವಸತಿಯನ್ನು ಹೊಂದಿತ್ತು ಎಂಬುದಕ್ಕೆ ಪುರಾವೆಗಳಿವೆ. ಇಲ್ಲಿನ ಶಿಲಾಯುಗದ ನೆಲೆಗಳು ಮತ್ತು ಮೌರ್ಯಪೂರ್ವ ಕಾಲದ ಕುರುಹುಗಳು ಈ ಪ್ರದೇಶದ ಪ್ರಾಚೀನತೆಯನ್ನು ಸಾರುತ್ತವೆ. ಸಾಮ್ರಾಜ್ಯಗಳ ಆಡಳಿತ ಮತ್ತು ವಾಸ್ತುಶಿಲ್ಪದ ವೈಭವ. ಗದಗ ಜಿಲ್ಲೆಯು ವಿವಿಧ ಕಾಲಘಟ್ಟಗಳಲ್ಲಿ ಹಲವಾರು ಪ್ರಬಲ ಸಾಮ್ರಾಜ್ಯಗಳ ಆಡಳಿತಕ್ಕೆ ಒಳಪಟ್ಟಿತ್ತು. ಇದು ಇಲ್ಲಿನ ವಾಸ್ತುಶಿಲ್ಪ, ಕಲೆ ಮತ್ತು ಸಂಸ್ಕೃತಿಯ ಮೇಲೆ ಆಳವಾದ ಪ್ರಭಾವ ಬೀರಿತು. ಪಶ್ಚಿಮ ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರು, ಸುವರ್ಣಯುಗ. ಗದಗ ಇತಿಹಾಸದಲ್ಲಿ ಪಶ್ಚಿಮ ಚಾಲುಕ್ಯರ, ಕಲ್ಯಾಣಿ ಚಾಲುಕ್ಯರು ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ಹತ್ತನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗಿನ ಅವರ ಆಳ್ವಿಕೆಯು ಗದಗ ಪ್ರದೇಶಕ್ಕೆ ಒಂದು ಸುವರ್ಣಯುಗ ಎಂದು ಪರಿಗಣಿಸಬಹುದು. ಈ ಅವಧಿಯಲ್ಲಿ ಗದಗವು ಅವರ ಕಲಾತ್ಮಕ ಮತ್ತು ವಾಸ್ತುಶಿಲ್ಪದ ಪ್ರಯೋಗಗಳಿಗೆ ಪ್ರಮುಖ ಕೇಂದ್ರವಾಗಿತ್ತು. ಗದಗ ಶೈಲಿಯ ವಾಸ್ತುಶಿಲ್ಪ. ಚಾಲುಕ್ಯರ ರಾಜ ಸೋಮೇಶ್ವರ ಮೊದಲನೇರ ಆಳ್ವಿಕೆಯಲ್ಲಿ ಗದಗ ಶೈಲಿ ಎಂಬ ವಿಶಿಷ್ಟ ವಾಸ್ತುಶಿಲ್ಪ ಶೈಲಿ ರೂಪುಗೊಂಡಿತು. ಈ ಶೈಲಿಯು ಅದರ ಸೂಕ್ಷ್ಮ ಕೆತ್ತನೆಗಳು, ಅಲಂಕೃತ ಕಂಬಗಳು, ಗೋಪುರಗಳು ಮತ್ತು ದೇವಸ್ಥಾನದ ಸಂಕೀರ್ಣ ವಿನ್ಯಾಸಗಳಿಂದ ಪ್ರಸಿದ್ಧವಾಗಿದೆ. ಈ ಶೈಲಿಯ ದೇವಾಲಯಗಳು ಸಾಮಾನ್ಯವಾಗಿ ನಕ್ಷತ್ರಾಕಾರದ ವೇದಿಕೆಯ ಮೇಲೆ ನಿಂತಿರುತ್ತವೆ ಮತ್ತು ಸಂಕೀರ್ಣವಾದ ಶಿಲ್ಪಗಳನ್ನು ಹೊಂದಿರುತ್ತವೆ.
ದೇವಾಲಯಗಳ ನಿರ್ಮಾಣ ಒಂದು ಸಾವಿರದ ಐವತ್ತು ಸಿಇ ಇಂದ ಒಂದು ಸಾವಿರದ ಇನ್ನೂರು ಸಿಇ ವರೆಗಿನ ನೂರ ಐವತ್ತು ವರ್ಷಗಳ ಅವಧಿಯಲ್ಲಿ ಗದಗ ಮತ್ತು ಅದರ ಸುತ್ತಮುತ್ತ ಸುಮಾರು ಐವತ್ತು ದೇವಾಲಯಗಳನ್ನು ನಿರ್ಮಿಸಲಾಯಿತು. ಇವುಗಳಲ್ಲಿ ಗದಗದ ತ್ರಿಕೂಟೇಶ್ವರ ದೇವಾಲಯ, ವೀರನಾರಾಯಣ ದೇವಾಲಯ ಮತ್ತು ಲಕ್ಕುಂಡಿಯ ದೇವಾಲಯಗಳು ಪ್ರಮುಖವಾಗಿವೆ. ಇತರೆ ಸಾಮ್ರಾಜ್ಯಗಳು. ಚಾಲುಕ್ಯರ ನಂತರ ರಾಷ್ಟ್ರಕೂಟರು, ಕಳಚೂರಿಗಳು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ಬಿಜಾಪುರದ ಸುಲ್ತಾನರು, ಮರಾಠರು ಮತ್ತು ನಂತರ ಮೈಸೂರು ಅರಸರು ಹಾಗೂ ಬ್ರಿಟಿಷರ ಆಳ್ವಿಕೆಗೆ ಗದಗ ಒಳಪಟ್ಟಿತ್ತು. ಪ್ರತಿ ಆಳ್ವಿಕೆಯೂ ತನ್ನದೇ ಆದ ಹೆಜ್ಜೆಗುರುತುಗಳನ್ನು ಬಿಟ್ಟು ಹೋಗಿದೆ. ಒಂದು ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಗದಗದಲ್ಲಿ ಕೋಟೆಯನ್ನು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಇದು ಮರಾಠರ ಪ್ರಭಾವವನ್ನು ಸೂಚಿಸುತ್ತದೆ. ಪ್ರಮುಖ ಐತಿಹಾಸಿಕ ಮತ್ತು ಧಾರ್ಮಿಕ ಸ್ಥಳಗಳು. ಗದಗ ಜಿಲ್ಲೆಯು ಐತಿಹಾಸಿಕ ಮತ್ತು ಧಾರ್ಮಿಕ ಮಹತ್ವದ ಹಲವು ಸ್ಥಳಗಳನ್ನು ಹೊಂದಿದೆ. ತ್ರಿಕೂಟೇಶ್ವರ ದೇವಾಲಯ ಗದಗ. ಇದು ಗದಗ ನಗರದ ಅತ್ಯಂತ ಹಳೆಯ ಮತ್ತು ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಮೂರು ಗರ್ಭಗುಡಿಗಳನ್ನು ಹೊಂದಿದ್ದು, ಅವು ಬ್ರಹ್ಮ, ವಿಷ್ಣು ಮತ್ತು ಶಿವನನ್ನು ಪ್ರತಿನಿಧಿಸುತ್ತವೆ. ಇಲ್ಲಿ ಸರಸ್ವತಿ ದೇವಿಯ ಸುಂದರವಾದ ದೇವಾಲಯವೂ ಇದೆ. ಇದು ಚಾಲುಕ್ಯರ ಕಾಲದ ಕಲೆಯ ಉತ್ತಮ ಉದಾಹರಣೆಯಾಗಿದೆ. ವೀರನಾರಾಯಣ ದೇವಾಲಯ ಗದಗ. ಇದು ಮತ್ತೊಂದು ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದ್ದು ವಿಷ್ಣುವಿಗೆ ಸಮರ್ಪಿತವಾಗಿದೆ. ಲಕ್ಕುಂಡಿ. ಗದಗದಿಂದ ಸುಮಾರು ಹನ್ನೊಂದು ಕಿಮಿ ದೂರದಲ್ಲಿರುವ ಲಕ್ಕುಂಡಿಯನ್ನು ದೇವಾಲಯಗಳ ಸ್ವರ್ಗ ಎಂದೇ ಕರೆಯಲಾಗುತ್ತದೆ. ಇಲ್ಲಿ ಐವತ್ತಕ್ಕೂ ಹೆಚ್ಚು ದೇವಾಲಯಗಳು, ನೂರ ಒಂದು ಮೆಟ್ಟಿಲು ಬಾವಿಗಳು, ಕಲ್ಯಾಣಿಗಳು ಮತ್ತು ಇಪ್ಪತ್ತೊಂಬತ್ತು ಶಾಸನಗಳು ಕಂಡುಬಂದಿವೆ. ಇಲ್ಲಿನ ಪ್ರಮುಖ ದೇವಾಲಯಗಳಲ್ಲಿ ಕಾಶಿ ವಿಶ್ವೇಶ್ವರ ದೇವಾಲಯ, ನಂದಿ ದೇವಾಲಯ, ಲಕ್ಷ್ಮೀನಾರಾಯಣ ದೇವಾಲಯ ಮತ್ತು ಸೂರ್ಯನಾರಾಯಣ ದೇವಾಲಯ ಸೇರಿವೆ. ಈ ಸ್ಥಳವು ಚಾಲುಕ್ಯರ ಶಿಲ್ಪಕಲೆಗೆ ಅದ್ಭುತ ಉದಾಹರಣೆಯಾಗಿದೆ. ಡಂಬಳ. ಇಲ್ಲಿ ಚಾಲುಕ್ಯರ ಶೈಲಿಯ ದೇವಾಲಯಗಳಿವೆ. ಅವುಗಳಲ್ಲಿ ಪ್ರಮುಖವಾದದ್ದು ದೊಡ್ಡಬಸಪ್ಪ ದೇವಾಲಯ. ಇದು ಒಂದು ವಿಶಿಷ್ಟವಾದ ಕಲ್ಲಿನ ರಥದ ವಿನ್ಯಾಸವನ್ನು ಹೊಂದಿದೆ. ಗಜೇಂದ್ರಗಡ. ಇಲ್ಲಿ ಐತಿಹಾಸಿಕ ಮಹತ್ವದ ಕೋಟೆ ಮತ್ತು ಕಾಲಕಾಲೇಶ್ವರ ದೇವಾಲಯವಿದೆ. ಲಕ್ಷ್ಮೇಶ್ವರ. ಇಲ್ಲಿರುವ ಸೋಮೇಶ್ವರ ದೇವಾಲಯ ಮತ್ತೊಂದು ಚಾಲುಕ್ಯರ ಕಾಲದ ಅದ್ಭುತವಾಗಿದೆ. ಇದು ಶಿಲ್ಪಕಲೆಗೆ ಹೆಸರುವಾಸಿಯಾಗಿದೆ. ಹೊಂಬಳ. ಇಲ್ಲಿ ಪ್ರಸಿದ್ಧ ಶರಣಬಸವೇಶ್ವರ ಮಠ ಇದೆ. ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕೊಡುಗೆಗಳು. ಗದಗ ಜಿಲ್ಲೆಯು ಕನ್ನಡ ಸಾಹಿತ್ಯ ಮತ್ತು ಸಂಗೀತಕ್ಕೆ ಅಪಾರ ಕೊಡುಗೆ ನೀಡಿದೆ. ಕುಮಾರವ್ಯಾಸ, ಕನ್ನಡದ ಮಹಾಕವಿ, ಕರ್ನಾಟ ಭಾರತ ಕಥಾಮಂಜರಿ, ಗದಗ ಭಾರತ ದ ಕರ್ತೃ ಕುಮಾರವ್ಯಾಸ ನಾರಾಯಣಪ್ಪ ಗದಗದ ಸಮೀಪದ ಕೊಳಿವಾಡ ಗ್ರಾಮದವರು. ಅವರ ಕೃತಿಯು ಕನ್ನಡ ಸಾಹಿತ್ಯದಲ್ಲಿ ಒಂದು ಮೈಲಿಗಲ್ಲು. ಕವಿಗಳ ನಾಡು. ಗದಗ ಕವಿಗಳಾದ ಪಂಪ ಮತ್ತು ಲಕ್ಷ್ಮೀಶ ಅವರಂತಹ ಅನೇಕ ಶ್ರೇಷ್ಠ ಕವಿಗಳನ್ನು ಹೊಂದಿರುವ ಪ್ರದೇಶವಾಗಿದೆ. ಆಧುನಿಕ ಕವಿಗಳಾದ ಆಲೂರು ವೆಂಕಟರಾವ್, ಕರ್ನಾಟಕ ಕುಲಪುರೋಹಿತ ಪುರಸ್ಕೃತ ಚೆನ್ನವೀರ ಕಣವಿ ಸಹ ಗದಗ ಜಿಲ್ಲೆಯವರು. ಸಂಗೀತದ ನೆಲ. ಗದಗ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಕ್ಕೆ ಪ್ರಮುಖ ಕೇಂದ್ರವಾಗಿದೆ. ಭಾರತರತ್ನ ಪಂಡಿತ್ ಭೀಮಸೇನ್ ಜೋಶಿ ಮತ್ತು ಪಂಡಿತ್ ಪುಟ್ಟರಾಜ್ ಗವಾಯಿ ಅವರಂತಹ ಅಪ್ರತಿಮ ಸಂಗೀತಗಾರರು ಈ ನೆಲದಿಂದ ಬಂದವರು. ವೀರಣ್ಣ ಕಪ್ಪತಗುಡ್ಡ.
ಮತ್ತು ನಾಗೇಶ ಮಂಗಲಾವೇಡೆ ಅವರಂತಹ ಕಲಾವಿದರು ಗದಗದಲ್ಲಿ ಸಂಗೀತದ ಪರಂಪರೆಯನ್ನು ಮುಂದುವರೆಸಿಕೊಂಡು ಬಂದಿದ್ದಾರೆ. ಪಂಡಿತ್ ಪುಟ್ಟರಾಜ್ ಗವಾಯಿ ಸ್ಥಾಪಿಸಿದ ಶ್ರೀ ವೀರೇಶ್ವರ ಪುಣ್ಯಾಶ್ರಮವು ಅಂಧ ಮತ್ತು ಅನಾಥ ಮಕ್ಕಳಿಗೆ ಸಂಗೀತ ಶಿಕ್ಷಣ ನೀಡುವ ಮೂಲಕ ಹೆಸರುವಾಸಿಯಾಗಿದೆ. ಭೌಗೋಳಿಕತೆ ಮತ್ತು ಆರ್ಥಿಕತೆ. ನದಿಗಳು. ಗದಗ ಜಿಲ್ಲೆಯು ತನ್ನ ಉತ್ತರ ಗಡಿಯಲ್ಲಿ ಮಲಪ್ರಭಾ ನದಿ ಮತ್ತು ದಕ್ಷಿಣ ಗಡಿಯಲ್ಲಿ ತುಂಗಭದ್ರಾ ನದಿಯನ್ನು ಹೊಂದಿದೆ.